ದೇವರು ಅವ್ರಿಗೆ ಆರೋಗ್ಯ, ಆರೋಗ್ಯ, ಐಶ್ವರ್ಯ ಕೊಟ್ಟು ಇನ್ನೂ ಹೆಚ್ಚಿನ ತಾಲೂಕಿನ ಅಭಿವೃದ್ಧಿಗೆ ಶ್ರಮಿಸೋಕ್ಕೆ ಶಕ್ತಿ ಕೊಡಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೋತೀವಿ.
ಯಾರು ಇನ್ನೂರ ಇಪ್ಪತ್ನಾಲ್ಕರ ಶಾಸಕರಲ್ಲಿ ಮುಂಚೂಣಿಯಾಗಿ ಜನಸೇವೆಯನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ.
ಮಂತ್ರಿ ಪದವಿ ಕೊಟ್ಟರು ಕೂಡ ನಮ್ಮ ramanagara ಜಿಲ್ಲೆಗೆ ಅನುಕೂಲ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೀವಿ.
ಬಡವರು ಸಾಹುಕಾರ ಅದೆಲ್ಲ ಏನಿಲ್ಲ, ಕೆಲಸ ಮಾಡಬೇಕು ಅಂತ ಇಳಿದುಬಿಟ್ರೆ ಅಷ್ಟು ಚೆನ್ನಾಗಿ ಮಾಡುವ ಒಂದು ವ್ಯಕ್ತಿ ಅವರು.
ಭಟ್ಕಳ ಗ್ರಾಮ ಪಂಚಾಯತಿ ಉಪಾ ನೀಲಮ್ಮ ಶಾಂತರಾಜು ಅಂತ ಉಪಾಧ್ಯಕ್ಷರು, ನಮ್ಮ ನಾಯಕರಾದಂಥ Iqbal Hussain sir M L A ಆದಮೇಲೆ ನಮ್ಮ ತಾಲೂಕಿನಲ್ಲಿ ನಡೀತಾ ಇರ್ತಕ್ಕಂಥ ಉನ್ನತವಾದ ಅಭಿವೃದ್ಧಿ ಕಾರ್ಯಕ್ರಮದಿಂದ ಲಕ್ಷೋಪಲಕ್ಷ ಸಾವಿರಾರು ಜನಗಳು ಅವ್ರ ಅಭಿಮಾನಿಗಳಾಗಿ ಕಾರ್ಯ ತಾಲೂಕಿನಲ್ಲಿ ಕೆಲಸ ಮಾಡ್ತಾವ್ರೆ. ದೇವರು ಅವ್ರಿಗೆ ಆರೋಗ್ಯ, ಆರೋಗ್ಯ, ಐಶ್ವರ್ಯ ಕೊಟ್ಟು ಇನ್ನೂ ಹೆಚ್ಚಿನ ತಾಲೂಕಿನ ಅಭಿವೃದ್ಧಿಗೆ ಶ್ರಮಿಸೋಕ್ಕೆ ಶಕ್ತಿ ಕೊಡಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೋತೀವಿ.
ನೆಕ್ಸ್ಟ್ ಜಿಲ್ಲಾ ಪಂಚಾಯತ್ ಎಲೆಕ್ಷನ್ ನಡೀತಾ ಇದೆ ನಡೆಯುತ್ತೆ.
ನೆಕ್ಸ್ಟು ಜಿಲ್ಲಾ ಪಂಚಾಯತಿ ಎಲೆಕ್ಷನ್ ನಡೀತಾ ಇದೆ. ಅದಕ್ಕೆ ದೊಡ್ಡವರಿದ್ದಾರೆ, ನಮ್ಮ ನಾಯಕರಿದ್ದಾರೆ, ಎಲ್ಲ ಸೇರಿ ತೀರ್ಮಾನ ಮಾಡಿ ಕ್ಯಾಂಡಿಡೇಟ್ನ ಆಯ್ಕೆ ಮಾಡಿ ಅಭಿವೃದ್ಧಿ ಪಡಿಸ್ತಾರೆ. ನಮ್ಮ ಎಮ್ ಎಲ್ ಎ ಸಾಹೇಬರು ಮತ್ತು ನಮ್ಮ ನಾಯಕರಾದಂಥ ಡಿ ಕೆ ಶಿವಕುಮಾರ್ ಸಾಹೇಬ್ರ ಆಶೀರ್ವಾದದಿಂದ ನಿಲ್ಲುವಂಥ ಕ್ಯಾಂಡಿಡೇಟ್ಗಳು ಎಲ್ಲರೂ ಸಹ ಜಯಶಾಲಿಗಳಾಗಿ ಬರ್ತಾರೆ ಅಂತ ನಾವು ಹೇಳೋಕ್ಕೆ ಇಷ್ಟಪಡ್ತೇವೆ.
ramanagara ದ ಜನನಾಯಕರು, ಜನಸೇವಕರಾದಂಥ ಜನಪ್ರಿಯ ಶಾಸಕರು ಇಕ್ಬಾಲ್ ಹುಸೇನ್ ಅಣ್ಣನವರು ಹುಟ್ಟುಹಬ್ಬ ಇವತ್ತು. ಅವ್ರ ಹುಟ್ಟುಹಬ್ಬದ ಅಂಗವಾಗಿ ಇವತ್ತು ಅವ್ರ ಮನೆ ಹತ್ರ ಬಂದು ನಾವು ವಿಶ್ ಮಾಡಿದ್ದೀವಿ. ದೇವರು ಅವ್ರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಕೊಟ್ಟು ನೂರಾರು ಕಾಲ ಸುಖವಾಗಿಡಲಿ. ಮುಂದಿನ ಬಾರಿಗೆ ಏನು ಮಂತ್ರಿಗಿರಿ ಸಿಗಲಿ ಅವ್ರಿಗೆ. ಜನಸೇವೆ ತುಂಬ ಮಾಡ್ತಾಯಿದ್ದಾರೆ. ramanagara ಭಾಗದಲ್ಲಿ ಸುಮಾರು ಒಂದು ಮುನ್ನೂರು ದೇವಸ್ಥಾನ ಕಟ್ಟಿಸ್ಕೊಟ್ಟಿದ್ದಾರೆ. ಅವ್ರ ದೇವರು ಹೆಚ್ಚಿನ ರೀತಿಲಿ ಯಾರಿಗೇ ಬಂದ್ರೂ ಸಹಾಯ ಮಾಡೋದ್ರಲ್ಲಿ ಎತ್ತಿದ ಕೈ. ಯಾರು ಇನ್ನೂರ ಇಪ್ಪತ್ನಾಲ್ಕರ ಶಾಸಕರಲ್ಲಿ ಯಾರ ಮುಂಚೂಣಿಯಾಗಿ ಜನಸೇವೆಯನ್ನು ಮಾಡ್ಕೊಂಡು ಬರ್ತಾಯಿದ್ದಾರೆ ಅಭಿವೃದ್ಧಿ ವಿಚಾರದಲ್ಲಾಗಲಿ, ಅವರು ನಮ್ಮ ಶಾಸಕರು ಯಾರೇ ಆಗಲಿ, ವಿದ್ಯಾರ್ಥಿಗಳಿಗಾಗಲಿ, ಬಡವ್ರಿಗಾಗಲಿ ಒಂದು ಮನೆ ಕಟ್ಟಿಸ್ಕೊಡೋದಾಗಲಿ, ಹೆಚ್ಚಿನ ರೀತಿಯಲ್ಲಿ ಕೆಲಸ ಮಾಡಿರೋದ್ರಲ್ಲಾಗಲಿ ಅಭಿವೃದ್ಧಿಯ ಹರಿಕಾರರು ಅಂತಲೇ ಹೆಸರು ತಗೊಬಿಟ್ಟಿದ್ದಾರೆ. ಯಾಕೆಂದರೆ ಇವರು ಡಿ ಕೆ ಶಿವಕುಮಾರ್ ಮತ್ತು ಡಿ ಕೆ ಸುರೇಶ್ರವರ ಬಲಗೈ ಬಂಟ ಇದ್ದಂಗೆ. ಅವರ ಗಡಿಲಿ ಬಳಗಿರೋದ್ರಿಂದ ಅವ್ರು ಹೆಂಗೆ ಹೆಚ್ಚಿನ ರೀತಿಯಲ್ಲಿ ಕೆಲಸ ಮಾಡಿದಾರೋ ಅದೇ ರೀತಿ ನಮ್ಮ ಶಾಸಕರಾದಂಥ ಇಕ್ಬಾಲ್ ಹುಸೇನ್ ಅವರು ಹೆಚ್ಚಿನ ರೀತಿಯಲ್ಲಿ ಶ್ರಮ ಬಿದ್ದು ramanagara ವಿಧಾನಸಭಾ ಕ್ಷೇತ್ರಕ್ಕೆ ಹೆಚ್ಚಿನ ರೀತಿಯಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ಅವ್ರಿಗೆ ದೇವರು ಮುಂದಿನ ದಿನಗಳಲ್ಲಿ ಈ ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ಮಂತ್ರಿಗಿರಿ ಸಿಗಲಿ ಅಂತ ಕೇಳ್ಕೊತೀವಿ. ಅವ್ರಿಗೆ ಹೆಚ್ಚು ಆಯಸ್ಸು, ಆರೋಗ್ಯ, ಐಶ್ವರ್ಯ ಕೊಟ್ಟು ದೇವರು ನೂರು ವರ್ಷ ಚೆನ್ನಾಗಿ ಮಡಗಿರಲಿ.
ನಮ್ಮ ramanagara ಶಾಸಕರಾದ iqbal hussain ಅವರಿಗೆ ಮೊದಲದಾಗಿ ಹುಟ್ಟುಹಬ್ಬದ ಶುಭಾಶಯಗಳು. ನಾ ಈ ಸಂದರ್ಭದಲ್ಲಿ ಏನು ಹೇಳ್ತೀವಿ ಅಂದರೆ, ನಾನು ಹಾರೋಹಳ್ಳಿ ವಾಸಿ. ನಮ್ಮ ಕಳೆದ ನಲವತ್ತೈದು ವರ್ಷದ ನಮಗೆ ಎಮ್ ಎಲ್ ಎ ಇರಲಿಲ್ಲ. ಇವರು ಎಮ್ ಎಲ್ ಎ ಆಯ್ಕೆ ಆಗಿರೋದು ನಮಗೆ ತುಂಬ ಖುಷಿಯಾಗಿದೆ. ಇವ್ರ ಕೆಲಸನೂ ಅಷ್ಟೇ, ನಮ್ಮ ಡಿ ಕೆ ಸುರೇಶ್ವರವರ ಪಕ್ಕ ಕೆಲಸಗಾರರಾಗಿ ಇವ್ರು ಮಾಡ್ತಾಯಿದ್ದಾರೆ. ಅವ್ರು ಹೇಗೋ ಇವರು ಹೋಗಿದೆ, ಬೆಳಗ್ಗಿನ ಸಂಜೆವರೆಗೂ ಜನಗಳ ಹತ್ರ ಇರ್ತಾಯಿದ್ದಾರೆ. ಇಂಥವ್ರಿಗೆ ನಮ್ಮ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳವರು ಒಂದು ಮಂತ್ರಿ ಪದವಿ ಕೊಟ್ಟರು ಕೂಡ ನಮಗೆ ರಾಮನಗರ ಜಿಲ್ಲೆಗೆ ಅನುಕೂಲ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೀವಿ. ಮತ್ತೆ ಮತ್ತೆ ಅವರು ನಮ್ಮ ರಾಮನಗರದಲ್ಲಿ ಆಯ್ಕೆ ಆಗಲಿ, ದೇವರವ್ರಿಗೆ ಆರೋಗ್ಯ ಬಗ್ಗೆ ಕೊಟ್ಟು ಕಾಪಾಡಲಿ ಅಂತ ಹೇಳಿ ನಾನು ಈ ಸಂದೇಶವನ್ನು ಹೇಳ್ತೀನಿ. ಓಕೆ, ಜೈ ಹಿಂದ್.
ಸರ್, ramanagara ಶಾಸಕರು iqbal hussain ಅವರು ಇವತ್ತು ಹುಟ್ಟುಹಬ್ಬ.
ಯಾ
ತಾವು ಬಂದು ಅವರ ಎದುರುಗಡೆ ನಿವಾಸಿ, ತಾವು ಜೊತೆಗೆ ಆತ್ಮೀಯರು, ಏನು ಹೇಳ್ತೀರಾ ಸರ್?
ಸರ್, iqbal hussain ಅವ್ರ ಬಗ್ಗೆ ಹೇಳಬೇಕಂದ್ರೆ ನನಗೆ ಮೂವತ್ತು ವರ್ಷ ಕಾಲ ಚರಿತ್ರೆ ಇದೆ. ನಾವು ಅವರು ಆತ್ಮೀಯರಾಗಿ ಮೂವತ್ತೈದು ವರ್ಷ ಇದ್ದೀವಿ. ಇದೇ ಕಾಲೋನಿಯಲ್ಲಿ ಅವರು ಬಂದು ವಾಸ ಮಾಡಿದ್ರು. ಆವಾಗಿಂದ ಸಾಮಾನ್ಯ ಜನತೆಯಿಂದ ಈ ಮಟ್ಟಿಗೆ ಬೆಳೆದಿದ್ದಾರೆ ಅಂದರೆ ಅದು ಅವರ ವರ್ಕ್ ಕಲ್ಚರ್ ಇದೆಯಲ್ಲ, ಅದನ್ನು ತಾವು ಅಪ್ರಿಷಿಯೇಟ್ ಮಾಡಲೇಬೇಕು. ಸಿಂಪ್ಲಿಸಿಟಿ ಅದು ಇವತ್ತು ಅಷ್ಟೇ ಆವತ್ತಷ್ಟೇ ಹೆಂಗಿದ್ರು ಅದೇ ರೀತಿ ಇದ್ದಾರೆ. ಕೆಲಸ ಕಾರ್ಯದಲ್ಲಿ ಕರೆಕ್ಟಾಗಿ ಕರೆಕ್ಟಾಗಿ ಮಾಡುವ ಒಂದು ವ್ಯಕ್ತಿ. ಯಾವುದೇ ಭೇದ ಭಾವನೆ ಇಲ್ಲ, ಬಡವರು ಸಾಹುಕಾರ ಅದೆಲ್ಲ ಏನಿಲ್ಲ. ಕೆಲಸ ಮಾಡಬೇಕು ಅಂತ ಇಳಿದುಬಿಟ್ರೆ ಅಷ್ಟು ಚೆನ್ನಾಗಿ ಮಾಡುವ ಒಂದು ವ್ಯಕ್ತಿ ಅವರು. ಹ್ಞೂ ಅದು ಮಾತ್ರ ಅಲ್ಲ, ಅವರು ಜಿಲ್ಲಾ ಪಂಚ ಪಂಚಾಯತ್ ಅಧ್ಯಕ್ಷ ಆಗಿದ್ದರು ಮೂರು ವರ್ಷ ಕಾಲ. ಆವಾಗಲೂ ಅಷ್ಟೇ, ಯಾರೇ ಮನೆಗೆ ಬರಲಿ, ಬಡತನದಲ್ಲಿರೋರಾಗಲಿ ಅಂಥವ್ರಿಗೆಲ್ಲ ಸಹಕಾರ ಇಲ್ಲೇ ಮಾಡಿದ್ದಾರೆ. ಯಾವುದೇ ಒಂದು ಎಕ್ಸ್ಪೆಕ್ಟೇಷನ್ಸ್ ಇಲ್ಲದೇ ಮಾಡುವ ಒಂದು ಒಳ್ಳೆಯ ಜೀವ ಅದು. ಅದು ಇಷ್ಟು ಮಟ್ಟಿಗೆ ಬೆಳೆಗೆ ಬಂದಿದ್ದಾರೆ, ಮೇಲೆಗೆ ಬಂದಿದ್ದಾರೆ ಅನ್ನೋ ಕಾರ್ಯಕರ್ತರು ಇನ್ನೂ ಮೇಲೆ ಹೋಗಬೇಕು ಅಂತ ನಾವು ಯಾವತ್ತೂ ಆಶ್ವಾಸನೆ ಮಾಡ್ತೀವಿ. ಯಾಕಂದರೆ ಈ L I C colony association secretary ನಾನು, ಪರಮೇಶ್ವರಣ್ಣ ಅಂತ. ನಾವು ನಮ್ಮ ರಾಮಲಿಂಗಾರೆಡ್ಡಿ ಕಾಲದಿಂದ ನಾವು ಬೆಳೆದಿದ್ದೀವಿ. ಲೇಔಟು ನೈನ್ಟೀನ್ ಸಿಕ್ಸ್ಟಿ ಸೆವೆನಿಂದ ಆಗಿರೋ ಲೇಔಟ್ ಇಷ್ಟು ಮಟ್ಟಿಗೆ ಬೆಳಗ್ಗೆ ಇಷ್ಟು ಮಟ್ಟಿಗೆ ಬರೋಕ್ಕೆ ಕಾರಣ ರಾಮಲಿಂಗಾರೆಡ್ಡಿಯವರು ಒಂದು ಫೌಂಡೇಶನ್ ಹಾಕಿದರು. ಅದಾದ ನಂತರ ನಮ್ಮ ನಾಗರಾಜ್ ಅವರು ಕಾರ್ಪೊರೇಟ್ರು, ಬೈರಸಂದ್ರ ಕಾರ್ಪೊರೇಟ್ರು, ಅವರು ನಮ್ಮ ರಾಮಲಿಂಗಾರೆಡ್ಡಿ ಅವ್ರಿಗೆ ರೈಟ್ ಹ್ಯಾಂಡ್ ಥರ ಅವರು ಸಾಕಷ್ಟು ಕೆಲಸಗಳು ಮಾಡಿದ್ದಾರೆ. ಅದೇ ರೀತಿ ಈಗ ನಮಗೆ ಒಳ್ಳೆ ಬ ಈ ಬಡಾವಣೆ ಮೇಲೆ ಬರೋದಕ್ಕೆ ಮುಖ್ಯ ಕಾರ್ಯಕರ್ತರು ಅಂದರೆ ನಮ್ಮ iqbal hussain ಅವರು. ರಾಮ ರಾಮನಗರಕ್ಕೆ ಮಾತ್ರ ಅಲ್ಲ, ಎಲ್ ಐ ಸಿ ಕಾಲೋನಿ ಬೆಳವಣಿಗೆಗೂ ಅವ್ರ ಪಾತ್ರ ಇದೆ. ಮೊನ್ನೆ ನಾವು ರಂಗೋಲಿ ಸ್ಪರ್ಧೆ ಎಲ್ಲ ಮಾಡಿದ್ದೀವಿ. ಕಾಲೋನಿಯಲ್ಲಿ ಇಡೀ ನೂರು ಜನ ಪಾಲ್ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಮಕ್ಕಳು, ವಯಸ್ಸಾದವರು, ಲೇಡೀಸ್, ಅಷ್ಟು ಜನಕ್ಕೆ ಅವರು ಬಹುಮಾನ ಕೊಟ್ಟರು. ಯಾವುದೂ ಒಂದು ನಾನು ಅಂತ ಭಾವನೆ ಇಲ್ಲ ಅಂತ ಒಂದು ಒಳ್ಳೆಯ ವ್ಯಕ್ತಿ. ಅವ್ರು ಇನ್ನೂ ಮೇಲೆ ಬರಬೇಕು, ಮಿನಿಸ್ಟರ್ ಆಗಬೇಕು, ನಮಗೆ ಸೊಸೈಟಿಗೆ, ನಮ್ಮ ಕಾಲೋನಿಗೆ ಎಲ್ಲ ಒಳ್ಳೇದಾಗಬೇಕು ಅಂತ ನನ್ನ ಅವರ ಆತ್ಮೀಯರಾಗಿ ನಾನು ಆಶ್ವಾಸನೆ ಮಾಡ್ತೀನಿ ಸರ್.
ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ಟಿ ಕೆ ಪರಮೇಶ್ವರನ್ ಅಂತ. L I C colony association ಸೆಕ್ರೆಟರಿಯಾಗಿ ಹದಿನೈದು ವರ್ಷ ಆಗಿದೆ. ನಾವು ಇನ್ನೂ ಇಷ್ಟು ಮಟ್ಟಿಗೆ ಮಾಡ ಕಾರ್ಯಕರ್ತರ ಕಾರ್ಯ ಎಲ್ಲ ಮಾಡೋಕ್ಕೆ ಅವ್ರ ಸಹಕಾರನೇ ಇದೆ. ಗೌರ್ಮೆಂಟ್ ಸಪೋರ್ಟ್ ಕೊಡ್ತಾರೆ. ಇಷ್ಟು ಮಟ್ಟಿಗೆ ಮಾಡೋದಕ್ಕೆ ಅವರು ನಾನು ಅಂತ ಏನಿಲ್ಲ, ಒಳ್ಳೆ ಸಿಂಪಲ್ ಸಿಂಪಲ್ ಪರ್ಸನ್ ಅಷ್ಟೇ ನಾನು ಹೇಳ್ಬೋದು. Humble person. Thank you so much. Thank you.